ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಆರಾಮಾಗಿದ್ದೀವಿ ನೋಡಿ. ನಮ್ಮ ಮಮ್ಮಿಗೆ ಈಗ ನಮ್ಮ ತಂಗಿಯದು ಅದಾಳ ಅಲ್ಲಿ ಹಾಸ್ಪಿಟಲ್ ಒಳಗೆ. ಆಮೇಲೆ ನಮ್ಮ ಅಮ್ಮಗೆ ಹೇಳಿದಾರ ಡಯಾಲಿಸಿಸ್ ಮಾಡಬೇಕಂತ. ಅವಳ ಅಂದರೆ ಕಿಡ್ನಿಗಳ ಎರಡು ಕೆಲಸ ಮಾಡ್ತಾಯಿಲ್ಲ. ಫಸ್ಟ್ ಟೈಮ ನಾವು ಡಯಾಲಿಸಿಸ್ ಅಂದ್ರೆ ನಮಗೂ ಗೊತ್ತಿರಲಿಲ್ಲ ಏನು ಮಾಡ್ತಾರೆ ಹೆಂಗಂತ. ನಮಗೂ ಅದು ಯಾವ ರೀತಿ ಮಾಡೋದಂತ ಎಲ್ಲ ಅವರು ಸರಿಯಾಗಿ ತಿಳಿಸಿ ಹೇಳಿದರು. ಅದಕ್ಕೆ ನಾವು ಡಯಾಲಿಸಿಸ್ ಮಾಡೋಕೆ ಆಯ್ತು ತೊಗೊಳ್ಳಿ ಮತ್ತು ಮಾಡಿ ಅಂತ ಹೇಳಿದ ಮೇಲೆ ಅವರು ಒಂದು ಮೂರು ದಿನ ಕಂಟಿನ್ಯೂ ಮಾಡಿದರು. ಆಮೇಲೆ ನಮ್ಮ ತಂಗಿ, ಧಾರವಾಡ ತಂಗಿ, ಅವರ ಯಜಮಾನ್ರು ಪಾಪ ರಾತ್ರಿ ಬಂದು ಅವರು ಒಂದಿನ ಹಾಲ್ಟ್ ಮಾಡಿ ಅಲ್ಲಿ ನಮ್ಮ ಮಮ್ಮಿ ಹತ್ರ ಅವರು ಇದ್ದರು. ಆಮೇಲೆ ನಮ್ಮ ತಂಗಿ ಎಲ್ಲ ಇದ್ರು ಅಲ್ಲೇ. ನಮ್ಮ ತಂಗಿನೂ ಭಾಳ ಒಂದು ನಾಲ್ಕೈದು ದಿನ ನಮ್ಮ ತಂಗಿನ ಹಾಸ್ಪಿಟಲ್ದಾಗಿದ್ಲು. ಆಮೇಲೆ ಎಷ್ಟು ಜನ ಸಹಾಯ ಮಾಡ್ತಾಯಿದ್ದಾರೆ ನಮ್ಮ ಮಮ್ಮಿಗೆ. ನಾನು ನಿಜವಾಗ್ಲೂ ನಮ್ಮ ಮಮ್ಮಿ ಭಾಳ ಲಕ್ಕಿ ಅದಾಳ ಅನಿಸ್ತೈತಿ. ಎಷ್ಟು ಸಲ ಎಷ್ಟು ಸೀರಿಯಸ್ ಆಗಿರ್ತದೆ ಮತ್ತು ಅದ್ರೊಳಗೆ ಆರಾಮಾಗ್ತಾಳೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತು ಮಮ್ಮಿ ಆರ ಸ್ವಲ್ಪ ಸ್ವಲ್ಪ ಇಷ್ಟ ಆದರೂ ನಮ್ಮ ಮಮ್ಮಿ ಆರಾಮಾಗಿದ್ದಾಳೆ. ಅದಕ್ಕೆ ಡಯಾಲಿಸಿಸ್ ಎಲ್ಲ ಮಾಡಿದ ಕೂಡಲೇ ಸ್ವಲ್ಪ ಆರಾಮಾಗ್ತಾ ಅಂತ ಹೇಳ್ಯಾರ ಅವ್ರು. ಅದಕ್ಕೆ ಮಾಡಿದ್ದೀವಿ. ಮತ್ತು ನೋಡೋಣ ಏನಾಗ್ತದೆ ಆಮೇಲೆ. ಮತ್ತೆ ನಾ ಸಿಗ್ತೀನಿ ನಿಮ್ಗೆ ಆಮೇಲೆ. ರೀ
Second
Shambhavi, every ಮಂಡೇಗೆ ಒಮ್ಮೆ
ಪ್ರಿಕಾಷನ್ಸ್.
ಹಾಂ ಶುಗರ್ ಚೆಕ್ ಮಾಡೋದಂತ ಹೇಳಿ ಡಿಸ್ ಹಾಂ ಡಿಸೈಡ್ ಮಾಡಿದಾರೆ ಹುಡುಗರು.
ಪ್ರಿಕಾಷನ್ಸ್ ಶುಗರ್ test.
ಮಮ್ಮಿಗೆ ಆರಾಮಿಲ್ಲದೆ ಇರೋದು ನೋಡಿ ಮತ್ತು ನಾವು ಇಷ್ಟೆಲ್ಲ ಮಾಡ್ಕೊಂಡು ಮನ್ಯಾಗ ಇಷ್ಟೆಲ್ಲ ಇಬ್ಬರು ಇದ್ದೂ ನಾವು ಮಾಡಲಿಲ್ಲ ಅಂದರೆ ಹೆಂಗಂತ ಹೇಳಿ ನಿಂದು ಮತ್ತು ನಂದು ಇಬ್ರದ್ದು ಮಾಡೋದೈತಿ ಈಗ. ಏನಾಗ್ತದೆ, ಎಷ್ಟು ಎಷ್ಟಾಗ್ತದೆ ನೋಡೋಣ. ನಮ್ಮ ನಮ್ಮ ಇದ್ರೊಳಗೆ ನಾವು ಇರೋಣ.
one thirty eight.
One thirty eight. Okay ಮಾ.
ಹ್ಞೂ
ಚಿನ್ನು, ಕಾಂಗ್ರ್ಯಾಚುಲೇಷನ್ಸ್. ಇಲ್ಲಿ ನೋಡಿ, ನಾನು ಶುಗರ್ ಚೆಕ್ ಮಾಡ್ಕೊಳಕತ್ತಿದ್ದೀನಿ ಎವ್ರಿ ಮಂಡೇ ಅಂತ ಹೇಳಿ. ನಿನ್ನೆ ಮಕ್ಕಳು ಇಬ್ಬರು ಡಿಸೈಡ್ ಮಾಡಿದ್ದಾರೆ. ಅಮ್ಮ ಅಪ್ಪ ಅಂದ ಶುಗರ್ನು ಎಲ್ಲರೂ ಬಂದು ಎಲ್ಲ ಚೆಕ್ ಮಾಡ್ಕೊಂಡು ಹೋಗ್ತಾರೆ ಹೊರಗಿನವ್ರು ಎಲ್ಲರೂ. ನಾವು ಅಪ್ಪ ಅಮ್ಮ ಮತ್ತು ಅಪ್ಪನ ಚ ಶುಗರ್ ಚೆಕ್ ಮಾಡುವಲ್ಲು, ನಾವು ಎಲ್ಲ ಇದು ಮಾಡ್ಕೋಬೇಕೀಗ, ಇಬ್ರದ್ದು ಚೆಕ್ ಮಾಡೋಣ ಅಂತ ಅಂದಿದ್ದಾರೆ. ಅದಕ್ಕೆ ನಾನು ಇವತ್ತು ಮಂಡೇ ಅಲ್ಲ ಇವತ್ತು, ಅದಕ್ಕೆ ಶುಗರ್ ಚೆಕ್ ಮಾಡ್ಕೊಳಕತ್ತಿದ್ದೀನಿ. ಮತ್ತು ಅಲ್ಲಿ ಕೆಲಸನೂ ಇದೆ, ಹೊರಗಡೆ ಮಾಡೋದು ಇದೆ. ಆದರೂ ಈಗ ಇಲ್ಲೂ ಇದು ಇಂಪಾರ್ಟೆಂಟ್ ಇದೆಯಲ್ಲ ರೀ, ಇದು ಮಾಡ್ಕೋಬೇಕಲ್ಲ.
ಹ್ಞೂ ಆರೋಗ್ಯವೇ ಭಾಗ್ಯ ಅಂತೀವಲ್ಲ, ಸೊ ಅದು ನಾವು ಮೊದಲ ಪ್ರಿಕಾಷನ್ಸ್ ತೊಗೊಂಡ್ವಿ ಅಂತಂದ್ರೆ.
ಹ್ಞೂ ಹ್ಞೂ ಹಾಂ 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 ಅದಕ್ಕೆ ಚುಚ್ಚಲಿಲ್ಲಲ್ಲ. ಹ್ಞೂ
ಹ್ಞೂ ಸುಜಯ್.
Passcode
blood
one one two.
One one two ಬಂದೈತಿ.
ಕರೆಕ್ಟ್.
ಜಾಸ್ತಿ ಆಗೈತೆ ಸ್ವಲ್ಪ.
ಜಾಸ್ತಿ ಆಗೈತೆ. ಒನ್ ಒನ್ ಹಂಡ್ರೆಡ್ ಟ್ವೆಲ್ ಆಗೈತೆ ನೋಡಿ ನಂದು.
ಹ್ಞೂ.
ಏ ನಮ್ಮ ತಂಗಿದು, ಧಾರವಾಡ ತಂಗಿದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಆಮೇಲೆ ನಮ್ಮ ಮನೆಯವರು ಅಲ್ಲೇ ಅವರ ಹಾಸ್ಪಿಟಲ್ಗೆ ಹೋಗಿ ಡಬ್ಬ ಕೊಡುವಾಗನ ಎಲ್ಲ ಹೂವು ತೊಗೊಂಡೋಗಿ ಎಲ್ಲ ಭೇಟಿಯಾಗಿ ಬರ್ತೀನಿ. ಮತ್ತು ಪಾಪ ಏನು ಮಾಡೋದು, ಹಾಸ್ಪಿಟಲ್ ಒಳಗೆ ಮದ್ವೆದ ಆ್ಯನಿವರ್ಸರಿ ದಿನ ಹಾಸ್ಪಿಟಲ್ ಒಳಗೆ ಇರೋದಾಯಿತು ಮಧು ಅಂತ ಹೇಳಿ ಇವರು ಬೇಜಾರು ಮಾಡ್ಕೊಳತ್ತಿದ್ರು. ನೀವು ಹೇಗೆ ಬರ್ತದಲ್ಲ ಹಂಗೆ ಹೋಗಬೇಕು, ನಾ ಅಂತೂ ಮೊದಲೇ ಹೇಳಿದ್ದೀನಿ ನಿಮ್ಗೆ, ಏನಾಗಲ್ಲ ಪರವಾಗಿಲ್ಲ ನಡಿತೈತೆ, ಹೋಗಿ ಭೇಟಿಯಾಗಿ ಬರ್ರಿ ಅಂತಂದ್ಮೇಲೆ ಮತ್ತು ಇವರು ಹೋಗಿ ಭೇಟಿಯಾಗಿ ನಮ್ಮ ಮನೆಯವ್ರ ಭೇಟಿಯಾಗಿ ಬರೋರು ಇದ್ದಾರೆ ನೋಡಿ ಅಲ್ಲಿ.
ಇವತ್ತೇನಾಯ್ತು ವಿಶೇಷ ಹೂವಿಂದ? ಏನು ಇವತ್ತು ಇವತ್ತು ವಿಶೇಷ ಅಂತಂದರೆ ಭಾಳ ವಿಶೇಷ ಅದ ಇವತ್ತು. ಆ, ಮಹಾದೇವಿ ಮತ್ತು ರವಿಯವರ ಹನ್ನೆರಡನೆಯ ಮದುವೆಯ ವಾರ್ಷಿಕೋತ್ಸವ, ಇಪ್ಪತ್ತೆಂಟು ಜೂನ್ ಎರಡು ಸಾವಿರದ ಹನ್ನೆರಡು, ಕರೆಕ್ಟ್ ಅಲ್ಲ? ಸೊ ಅವರಿಗೆ ಹೂಗುಚ್ಛ ಕೊಡೋದ್ರ ಮೂಲಕ ಅವ್ರಿಗೆ ವಿಶ್ ಮಾಡಬೇಕು. Wish you happy marriage life ಅಂತ. ನಮ್ಮ ಕಡೆ ಕೇಕ್ ಹಾಂ, ಓಕೆ. ನೋಡಿ ಹೆಂಗೈತಿ ಸಂಬಂಧ, ಹೌದಿಲ್ಲ? ಮಗಳ ಕಡೆ ಟೈಮ್ ಬಂದಂಗೆ ಆಯ್ತು, ನಿಮ್ಗೆ ದೇವಸ್ಥಾನ ಮಾಡಿದಂಗೆ ಆಯ್ತು, ಹೌದಿಲ್ಲ? ಸೊ ನೀವು ಬೇಗ ಗುಣಮುಖ ಗುಣಮುಖ ನೀವು ಬೇಗ ಆರಾಮಾಗಲಿ ಅಂತೇಳಿ ನಿಮಗೂ ಒಂದು ಹೂಗುಚ್ಛ ಕೊಡ್ತೀನಿ. Okay, wish you speedy recovery. Okay, ಬೇಗ. बारावा लग्नाचे वाढदिवस. Okay Mahadevi, wish you happy wedding anniversary to you and your lovely Ravi Baba. Okay, God bless you and you are lucky to have your to serve your mother at last stage.
ಸಮೂಹ ಹಡ ಮಾಡಬ್ಯಾಡ್ರಿ ಮಾಡಬ್ಯಾಡ್ರಿ ಅಂತ ಅನ್ನತಿದ್ಲು ನೋಡು.
ಶಾಂಭವಿ ಏನು ಹೇಳ್ತಿ? ಶಾಂಭವಿ ಏನು ಹೇಳ್ತಿ?
ಈಗ ಯೂಟ್ಯೂಬು ಜನಾಗೇನು ಇಷ್ಟ ಆಗ ನಾವು ಮಾಡ್ಬೇಕಾಗ್ತೈತೆ.
ಅದ
ನಮಗೆ ಇಷ್ಟ ಆಗಲಿ ಬಿಡಲಿ, ನಾವು ಅದಕ್ಕೆ.
ನಮ್ಮ ಚಾನೆಲ್ ಐತಂದ್ರೆ ನಾವು ಮಾಡಕ್ಕೆ ಬೇಕಾದ. ಎಲ್ಲ ಹೋಗಿ ಬಂದರು. ನಮ್ಮ ಪಪ್ಪಾನು ಅಲ್ಲೇ ಇದ್ರು, ಪಪ್ಪಾನು ಅಡ್ಮಿಟ್ ಆಗಿದ್ದರು. ಪಪ್ಪಾಗೂ ಜ್ವರ ಅದು ಇದು, ಆಮೇಲೆ ಸ್ವಲ್ಪ ಯೂರಿನ್ದೆಲ್ಲ ಪ್ರಾಬ್ಲಮ್ ಆಗತ್ತಿತ್ತು, ಯೂರಿನ್ ಇನ್ಫೆಕ್ಷನ್ ಆಗೋದು ಮೇಲಿಂದ ಮೇಲೆ ಹಿಂಗೆ ಆಗತ್ತಿತ್ತು. ಅದಕ್ಕೆ ಪಪ್ಪಾಗೂ ಅಲ್ಲೇ ಅಡ್ಮಿಟ್ ಮಾಡಿದ್ವಿ. ಆಮೇಲೆ ಇವರ ಪಪ್ಪಾಗ, ನಮ್ಮ ಪಪ್ಪ ಮಮ್ಮಿಗೆ ಇವತ್ತು ಮಧುದ ಆಮೇಲೆ ರವಿವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಗೊತ್ತೇ ಇರಲಿಲ್ಲ. ಆಮೇಲೆ ಇವ್ರ ಕೈಯಾಗ ಹೂ ಕೊಟ್ಟು ಎಲ್ಲ ಯಾವ ರೀತಿ ಮಾಡಿ ಎಲ್ಲ ಇದು ಮಾಡ್ಕೊಂಬಂದಿದ್ದಾರೆ ನೋಡಿ. ಇದೆಲ್ಲ ಕಲ್ಸಿದ್ದು ನಮ್ಮ ಮನೆಯವ್ರು. ಯಾಕಂತಂದ್ರೆ ನಾವು ನಾನು ಎಲ್ಲ ಮುಂಚೆ ಏನು ಮಾಡ್ತಿದ್ದೆ ಅಂತಂದ್ರೆ, ಏನಾದರೂ ಒಂದು ಆಯ್ತಂದ್ರೆ ಎಷ್ಟು ಟೆನ್ಷನ್ ಮಾಡ್ಕೊಂಡು ಎಷ್ಟು ಟೆನ್ಷನ್ ಮಾಡ್ಕೊಂಡು ನಾನು ಪ್ರತಿ ಅದೇ ಇದ್ರೊಳಗೆ ನಾನು ಯೋಚನೆ ಮಾಡ್ಕೋತ ಕೂರ್ತಿದ್ದೆ. ಯಾವಾಗ ನನಗೆ ಆ ಇದ್ರೊಳಗಿಂದ ಹೊರಗೆ ಬರೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ನಾ ನಮ್ಮ ಮನೆಯವ್ರಿಗೆ ಅಂತಿದ್ದೆ, ಇವ್ರೇನಪ್ಪ ಇವ್ರೇನು ಬೇಜಾರು ಮಾಡ್ಕೊಳ್ಳಲ್ಲ, ಇವ್ರಿಗೇನು ಟೆನ್ಷನ್ ಆಗಲ್ಲ, ಹೀಗೆಲ್ಲ ಮಾಡ್ಕೊಂಡು ಕೂಡ್ತಾರೆ, ಹೀಗೆಲ್ಲ ಮಾಡೋದಿರ್ತದೇನು ಅಂತ ನನ್ಗೆ ಅನಿಸ್ತಿತ್ತು. ಇವಾಗ ಅನ್ನಿಸ್ತಾ ಇದೆ ಅವ್ರು ನಿಜವಾಗ್ಲೂ ಅವ್ರು ಕರೆಕ್ಟಾಗಿ ಮಾಡ್ತಾಯಿದ್ದಾರೆ. ಯಾಕಂತಂದ್ರೆ ಯಾವುದೂ ನಮ್ಮ ಕೈಯಿಂದ ತಪ್ಪಿಸ್ಲಿಕ್ಕಾಗಲ್ಲ, ಅದು ಆಗ್ತಾ ಆಗ್ತಾನೆ ಇರ್ತದೆ. ಆದ್ರೆ ನಮ್ಮ ಕೆಲಸಗಳು ನಮ್ಮ ಕರ್ತವ್ಯಗಳು ನಾವು ಮಾಡಬೇಕಾಗ್ತದೆ, ಅದು ನಿಭಾಯಿಸೋದು ನಮ್ಮ ಕೆಲಸನೇ ಇರ್ತದೆ. ಅದಕ್ಕೆ ನನಗೂ ಈಗ ಗೊತ್ತಾಗೈತಿ, ಅಲ್ಲಿ ಒಂದು ವೆಡ್ಡಿಂಗ್ ಆ್ಯನಿವರ್ಸರಿ ಅದು ಹೂವು ಎಲ್ಲ ಕೊಟ್ಟು ಅಲ್ಲಿ ನಮ್ಮ ಮನೆಯವ್ರ ತಮ್ಮ ಕರ್ತವ್ಯನ ತಾನು ನಿಭಾಯಿಸಿ ಬಂದಿದ್ದಾರೆ. ಭಾಳ ಖುಷಿ ಆಗ್ತದೆ ನನಗೆ, ಯಾಕಂದ್ರೆ ನಮಗೂ ನಮ್ಮ ಮನೆಯವ್ರು ಚೇಂಜ್ ಮಾಡಿದ್ದಾರೆ. ಆಮೇಲೆ ನಮ್ಮ ಮೌಸಿ ಎಲ್ಲ ನಮ್ಮ ಜೊತೆ ಅವಾಗ ಮವ ನಮ್ಮ ಮೌಸಿ ಅಂದ್ರೆ ನಮ್ಮ ಅಮ್ಮನ ಅಕ್ಕ, ಅವಳೆಲ್ಲ ನಮ್ಮ ಜೊತೆ ಇದ್ಲು ಅವಾಗ. ಅವಳು ಎಲ್ಲ ಭಾಳ ಅಂದ್ರೆ ಭಾಳ ನಮಗೆ ಹೆದರೋದು, ಎಲ್ಲ ಟೆನ್ಷನ್ ಮಾಡ್ಕೊಳ್ಳೋದು, ಕಿರಿ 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 ಮಾಡ್ಕೊಂಡು ಅವಳು ಭಾಳ ಇದು ಮಾಡ್ಕೊಳತ್ತಿದ್ಲು. ಯಾಕಂದ್ರೆ ಅವಳು ವಾತಾವರಣನ ಬೆ ಬೆಳೆದಿದ್ದ ವಾತಾವರಣ, ಮನೆ ಒಳಗಿನ ವಾತಾವರಣ ಭಾಳ ಚೇಂಜ್ ಇದೆ, ಅದ್ರೊಳಗಿನ ಹೊರಗೆ ಬಂದಿಲ್ಲ. ಅದಕ್ಕೆ ಅವಳು ಡಾಕ್ಟರ್ ಹಾಸ್ಪಿಟಲ್ ಅಂದ್ರೆ ಭಾಳ ಹೆದರ್ತಾಳೆ. ಎಲ್ಲರೂ ನಮ್ಮ ತಂಗಿ, ಆಮೇಲೆ ತಂಗಿ ಮನೆಯವ್ರ ಯಜಮಾನ್ರಿಗೆ, ಮಧು ರವಿಯವರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಿ. ನನ್ನ ಅಭಿಮಾನಿ ದೇವರೇ, ನಿಮಗೆ ಕೇಳ್ಕೊಳ್ಳೋದು ನಾನು, ನಮ್ಮ ತಂಗಿಗೆ ಒಂದು ಮಗು ಇನ್ನೂ ಆಗಿಲ್ಲ, ಅವಳು ಮ್ಯಾರೇಜ್ ಆಗಿ ಇವಾಗ ಹತ್ತು ಹನ್ನೆರಡು ವರ್ಷ ಆಗ್ಲಿಕ್ಕೆ ಬಂತು. ಮತ್ತು ಅದಕ್ಕೆ ದೇವ್ ಒಂದು ಮಗು ಆಗಲಿ ಅಂತ ನೀವು ಅವರಿಗೆ ಎಲ್ಲರೂ ನೀವು ದೇವ್ರ ಕಡೆ ಪ್ರೇ ಪ್ರಾರ್ಥನೆ ಮಾಡ್ಕೊಂಡು ಅವಳಿಗೆ ಮಗು ಆಗಲಿ ಅಂತ ದೇವ್ರ ಕಡೆ ಬೇಡ್ಕೋರಿ. ನಾವು ಎಲ್ಲರೂ ದೇವ್ರ ಕಡೆ ಬೇಡ್ಕೋತೀವಿ, ಅವ್ರಿಗೂ ಬೇಗ ಒಂದು ದೇವರೇ ಒಂದು ಮಗು ಕೊಡಲಿ. ನಮ್ಮ ತಾಯಿದು ಅದೊಂದು ಆಸೆ ಇದೆ, ಅದಕ್ಕೆ ನೀವು ಎಲ್ಲ ಕೇಳ್ಕೊಳ್ರಿ. ಹಾಂ, ಬೆಳಿಗ್ಗೆಯಿಂದ ಬೆಳಿಗ್ಗೆಯಿಂದ ಅಂತಲ್ಲ, ನನಗೆ ಎಷ್ಟು ಆಗ್ತದೆ ಅಷ್ಟೇ ಎಲ್ಲ ವಿಡಿಯೋ ಮಾಡಿದ್ದೀನಲ್ಲ, ಅದು ವಿಡಿಯೋ ಒಳಗೆ ಏನೇನು ಮಾಡಿದ್ದೀನಿ ನೋಡಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವು ಏನು ಮಾಡಿರಿ, ಲೈಕ್ ಮಾಡಬೇಕು ಮತ್ತು ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರೆಯೋಕೆ ಹೋಗಬೇಡಿ. ನನಗೆ ನನ್ನ ಕೈಲಿ ಎಷ್ಟು ಆಗ್ತದಲ್ಲ ಅಷ್ಟು ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಮತ್ತು ನಾವು ಮತ್ತು ಹಂಗೆ ನನ್ನ ಪ್ರಯತ್ನ ನಾನು ಮಾಡ್ಕೋತಾ ಇರ್ತೀನಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.